ನೀವು ಸರಿ ರೀ,
ಸರ್, ವೈದ್ಯಕೀಯ ಕಾಲೇಜು
ನಿಮಿಷ ಹೋಗ್ಲಿ, ಸ್ಟಾರ್ಟ್ ಮಾಡಿ.
PPP ಮಾದರಿ ಬೇಡ ಅಂತ ವಿರೋಧ ವ್ಯಕ್ತ ಆಗ್ತದೆ ಸರ್.
PP ಮಾದರಿ ಏನು?
ನಾನು ಕೂಡ ಭಾಳ ಸ್ಪಷ್ಟವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. PPP model ಮೇಲೆ ಮಾಡ್ತಕ್ಕಂಥದ್ದು ಮೊದಲೇ ಮಾಡಬೇಕಾಗಿತ್ತು. ಇಡೀ ರಾಜ್ಯದಲ್ಲಿ ಯಾವುದೂ PPP model ಮಾಡಿಲ್ಲ. ಆದರೆ ಬಿಜಾಪುರಕ್ಕೆ ನೀವು PPP model ಮಾಡ್ತಾ ಇದ್ದರೆ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮೇರೆಗೆ ಇದು ಜನರಿಗೆ ಸಹಾಯ ಆಗೋದಿಲ್ಲ, ಜನರಿಗೆ ಪುನಃ ಶೋಷಣೆ ಆಗ್ತದೆ. ದಯಮಾಡಿ ಸರ್ಕಾರ ಈ ಪ್ರಸ್ತಾವನೆಯನ್ನು ಕೈ ಬಿಡಬೇಕು ಅಂತೇಳಿ ಸರ್ಕಾರದ ಒಬ್ಬ ಸಚಿವನಾಗಿ ನಾನು ವಿನಂತಿ ಮಾಡ್ತೀನಿ. ಜಿಲ್ಲಾ ಸಚಿವ, ಜಿಲ್ಲಾ ಒಬ್ಬ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿವೇದನೆ ಮಾಡ್ತೀನಿ.
ಏನ್ ಸರ್, ಎಲ್ಲಿನೂ PPP ಮಾಡಿ ಇಲ್ಲೇ ಮಾಡಕ್ಕೆ ಏನು ಉದ್ದೇಶ ಸರ್?
ಶರಣ್
ಅಂತ ಈ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಹೇಳ್ತಾರೆ, ಇಲ್ಲ ನಾವು ಆ ಥರದ್ದೊಂದು PPP ಮಾಡಲ್ ಮೇಲೆ ಪ್ರಸ್ತಾವನೆ ಉಲ್ಲೇಖ ಮಾಡಿಲ್ಲ ಅನ್ನೋ.
ಟೆಂಡರ್ ಕರಿತೀವಂತ ಸ್ಪಷ್ಟ.
ಅಂದ್ರೆ ಅದು ಸರ್ಕಾರದ ನಿರ್ಧಾರ ಅದು.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಬಿಜಾಪುರ, ಕೋಲಾರ ಮತ್ತು ತುಮಕೂರು ಮೂರು ಜಿಲ್ಲೆ ಸರ್, ಮೂರು ಜಿಲ್ಲೆಗೂ PPP model.
ಇಷ್ಟೆಲ್ಲ ಕಾಲೇಜಸ್ಸು ಪ್ರೈವೇಟ್ ಮಾಡಿ ಯಾವ ಕಾಲೇಜು ಏಮ್ಸ್ ಸ್ಟ್ಯಾಂಡರ್ಡ್ನಲ್ಲಿದೆ ಅಂಥ ಕಾಲೇಜಿಗೆ ನೀವು PPP model ಮಾಡೋದು ಸೂಕ್ತ ಅಲ್ಲ. ನೀವು ಬಾಗಲಕೋಟೆಗೆ ಬೇಕಾದರೆ PPP model ಮಾಡ್ಬೋದು, ಯಾಕಂದರೆ 30 ಎಕರೆ ಜಮೀನಿದೆ, 35 ಎಕರೆ ಇದೆ ಅವ್ರಿಗೆ. ಅಲ್ಲಿ ಬೇಕಾದರೆ ಮಾಡಿದರೆ ನಡೀತದೆ. ಇಲ್ಲಿ 126, 30 ಎಕರೆ,
49,
150 ಸರ್, 50.
40 ಇರ್ಬೋದು ಈಗ ಹೆಚ್ಚು ಕಡಿಮೆ.
149.
140 ಎಕರೆ ಜಮೀನು ಇಟ್ಕೊಂಡು ಇಲ್ಲಿ ಮೆಡಿಕಲ್ ಕಾಲೇಜ್ ನಡೀತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನೇ ಒಬ್ಬ ಸಚಿವನಾಗಿ ಸೃಷ್ಟಿ ಮಾಡಿದ್ದೆ.
ಸರಿ, ಈ ಕಡೆ
ಒಂದು ಟ್ರೋಮಾ ಸೆಂಟರ್ ಮಾಡಿದ್ದೆ,
ಸರಿ, ಈ ಕಡೆ.
ಅದಕ್ಕೂ ಕೂಡ ಸಿಬ್ಬಂದಿ ಕೊಡಲಿಲ್ಲ, ಅನುದಾನ ಕೊಡಲಿಲ್ಲ. ನಾನು ಕ್ಯಾಬಿನೆಟ್ನಲ್ಲಿ ಪ್ರತಿ ಬಾರಿ ಧ್ವನಿ ಎತ್ತಾ ಇದ್ದೀನಿ. ಅಲ್ಲಿಂದ ಕ್ಯಾನ್ಸರ್ ಸೆಂಟರ್ ಮಾಡಿದೆ, ಅಂಕಾಲಜಿ ಸೆಂಟರ್, ಅದನ್ನು ಅರ್ಧಕ್ಕೆ ಕೈ ಬಿಟ್ಟಿದ್ದಾರೆ. ಇದು ಕೂಡ ನನಗೆ ನೋವಿದೆ. ಸೂಪರ್ ಸ್ಪೆಷಾಲಿಟಿ ಬಿಲ್ಡಿಂಗು 300 ಬೆಡ್ಡಿನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಿಟ್ಟಿದ್ದೀವಿ, ಮಾಡ್ಯುಲರ್ ಓಟಿಗಳನ್ನು ಮಾಡಿದ್ದೀವಿ. ಅದನ್ನು ಕೂಡ ಇವತ್ತು ರಾಜ್ಯದ ಜಿಲ್ಲೆ ಜನರಿಗೆ ಉಪಯೋಗ ಆಗದೆ ಇರತಕ್ಕಂಥ ಸ್ಥಿತಿ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೂ ನೋವಿದೆ, ತಾವು ಬರಿಬೋದು.
ಅಲ್ಲ, ಇದ್ರ ಕುರಿತಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನು ಚರ್ಚೆ ಮಾಡಿದ್ದಾರೆ ಏನಾದರೂ ಸರ್?
ನಾವು ಹೇಳೋದಕ್ಕೆ ಕ್ಯಾಬಿನೆಟ್ನಾಗೆ ಹೇಳಿದಾಗ ಶರಣ್ ಪ್ರಕಾಶ್ ಯಾಕೆ ಮಾನ್ಯ ಮುಖ್ಯಮಂತ್ರಿಗಳೇ ಮುಂದಿರ್ತಾರೆ, ಉಪಮುಖ್ಯಮಂತ್ರಿಗಳೇ ಇರ್ತಾರೆ.
ಅಲ್ಲ ಸರ್, ಇದ್ರ ಹಿಂದೆ ಏನು ದೊಡ್ಡ ರಾಜಕೀಯ ಹಿತಾಸಕ್ತಿ ಅಡಗಿದೆ, ಲಾಬಿ ನಡೆದಿದೆ ಅಂತೇಳಿ ಇದಾಗಿದೆ ಸರ್.
ತಮ್ಮ ಆಮೇಲೆ
ಅದನ್ನು ಜನರು ಪತ್ರಿಕೆಯಲ್ಲಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಆ ರೀತಿಯೂ ಹೇಳೋದಿಲ್ಲ. ಬೇಸಿಕಲಿ ನಾವು ಹಿಂದೆ ಯಾವುದೇ ಮುಖ್ಯಮಂತ್ರಿಗಳಿದ್ದಾಗೂ ಕೂಡ ಬಿಜಾಪುರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂಥೇಳಿ ಮನವಿ ಮಾಡ್ಕೊಂಡಿದ್ವಿ ಕೇಂದ್ರ ಸರ್ಕಾರಕ್ಕೂ. ಕಡೆಗೆ ನೀವು ರಾಜ್ಯ ಸರ್ಕಾರ ನಿಮ್ಮ ಮೆಡಿಕಲ್ ಕಾಲೇಜ್ ಮಾಡದಿದ್ರೆ ಏಮ್ಸ್ ಬಿಜಾಪುರ ಕೊಡಿ ಅಂತೇಳಿ ಕೂಡ ನಾವು ಹೇಳಿದ್ವಿ. ಆದರೆ ಇನ್ನು ಜಿಲ್ಲಾ ಸಂಸದರು ಕೂಡ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಅವರು ಧ್ವನಿ ಎತ್ತಿ ಗೋಳಗುಮ್ಮಟದ್ರು ಕಟ್ಟೋಕ್ಕಾಗಂಗಿಲ್ಲ, ಅಟ್ಲೀಸ್ಟ್ ಏಮ್ಸರೇ ಒಂದು ತಂದು ಕೊಟ್ಟರೆ ಸಾಕು.
ಸರ್, ಏನು ಸರ್ಕಾರದಲ್ಲಿ
ಕೆಲವರಿಗೆ ಅನುಕೂಲ ಉದ್ದೇಶಕರ ಮಾಡ್ಲಾರ್ದೆ ಅನ್ಸ ಅನುಕೂಲ ಮಾಡೋದಕ್ಕಾಗಿ ಇದು.
ಅದ್ರ ಬಗ್ಗೆ ನಾನು ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ನಮ್ಮ ಆಸೆ ಬಿಜಾಪುರ್ಗೆ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕನ್ನೋ ಉದ್ದೇಶ ಇಷ್ಟೇ. ನಮ್ಮ ಜನ ಒಂದು ಭ್ರಮೆಯಲ್ಲಿದ್ದಾರೆ. ಏನಾರೇ ಒಂದು ಆಕ್ಸಿಡೆಂಟ್ ಆದರೆ ಸಾಂಗ್ಲಿಗೆ ಹೋಗೋದು, ಶೋಲಾಪುರ್ಗೆ ಹೋಗೋದು, ಮಿರಜ್ಗೆ ಹೋಗೋದು ಮಾಡ್ತಾರೆ. ಇದು ತಪ್ಪಬೇಕು ಅನ್ನೋದೇ ಉದ್ದೇಶದಿಂದ ನಾವು ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತೇಳಿ ನಾನು ಹೆಲ್ತ್ ಮಿನಿಸ್ಟರ್ ಆಗಿದ್ದಾಗ ಪ್ರಪೋಸ್ ಮಾಡಿದ್ದೆ. ಆದರೆ ದುರ್ದೈವಶ ನನಗೆ ಸಹಕಾರ ಸಿಗಲಿಲ್ಲ ನಮ್ಮ ಜಿಲ್ಲಾ ಶಾಸಕರಿಂದ, ಸಚಿವರಿಂದ. ಅಫ್ಕೋರ್ಸ್ ಇದು ನೋಡೋಣ ಹಣೆ ಬರ. ನಾವಂತರೂ ಇವತ್ತಿಗೂ ಅದೇ ಪ್ರಯತ್ನದಲ್ಲಿದ್ದೀವಿ. ಆಸಂಗಿಯವ್ರು ಏನಾರೇ ವಿಶೇಷ ಪ್ರಯತ್ನ ಮಾಡಿದರೆ
ನೀವು ಮಾಡ್ರಿ ಅನ್ನೋ ಕಾರಣಕ್ಕೆ ಅದನ್ನ ಪೆಂಡಿಂಗ್ ಇಡೋ ಕೆಲಸ ನಡೀತದೆ ಏನೋ ಸರ್.
ಹಾಂ ಇರ್ಬೋದು. ಅದನ್ನು ಇದ್ದರೂ ಅವರಲ್ಲಿ ನಾನು ಹೇಳ್ತೀನಿ, ನೀವು ಯಾರ ಹೆಸರು ಹಾಕ್ತೀರಿ ಹಾಕ್ರಿ, ಆದರೆ ಬಿಜಾಪುರದಲ್ಲಿ ಈ ಕಾಲೇಜ್ ಮಾಡಿ.
ಸರ್ ಆರ್ಥಿಕವಾಗಿ ಸರ್ಕಾರ
ಯಾಕಂದ್ರೆ ಫುಲ್ ಕ್ರೆಡಿಟ್ ನಿಮಗೆ ಹೋಗುತ್ತೆ ಅಂತ.
ಆ ಕ್ರೆಡಿಟ್ ಸಲುವಾಗಿ ನಾನು ಎಂದೂ ಬಡದಾಡಿಲ್ಲ.
ಅಲ್ಲಲ್ಲ, ನೀವು ಆರೋಗ್ಯ ಸಚಿವರಾಗಿದ್ದಾಗ ಮಾಡ್ರಿ ಅನ್ನೋ ಕಾರಣಕ್ಕೆ ಕೆಲವೊಂದು ಪೆಂಡಿಂಗ್ ಇಡೋ ಉದ್ದೇಶ ನಡೀತಾ ಇದೆ ಏನೋ ಅಂತ
ನನಗೂ ಹಂಗೆ ಅನ್ನಿಸ್ತಾ ಇದೆ.
ಅನಿಸ್ತಾ ಇದೆಯಾ ಸರ್?
ಈ ಅಪರ್ಣ ಚಂದ್ರಶೇಖರ್ದು ಒಂದು
ಒಟ್ಟು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಕ್ಕೆ ಇದು ಕಾರಣ ಅಂತಕ್ಕಂಥ
ಆರ್ಥಿಕ ಪರಿಸ್ಥಿತಿಗೆ ಇದಕ್ಕೇನು ಸಂಬಂಧ?
ಹ್ಞೂ
ಇದು ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತೇಳಿ ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳ್ಕೊಂಡಿವಿ ನಾವು. ಈಗ ಯಾಕೆ PPP ಬೇಕು? ಅವೆಲ್ಲ ಬೇಡ, ಸಂಘರ್ಷಕ್ಕೆ ನಾನು ಹೋಗಕ್ಕೆ ಹೋಗೋದಿಲ್ಲ.
PPP ಅನ್ನೋ ಉದ್ದೇಶ ಸರ್ ಏನಂತೀರಿ ನೀವು ಉದ್ದೇಶ PPP ಅನ್ನೋ ಅವರು?
ನನಗೇನಿಲ್ಲಪ್ಪ, ನನಗೆ ಇಷ್ಟೇ. ಈಗಲೂ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಉಪಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಪ್ರಾರಂಭದಿಂದನೂ ಏಮ್ಸ್ ಆದರೂ ಬಿಜಾಪುರ ಬರಬೇಕು. ಯಾಕಂದರೆ ಅದು ರಾಯಚೂರಕ್ಕೆ ಹಿಂದೆ ಬಂಗಾರಪ್ಪನವರು ಓಪೆಕ್ ಕಾಲೇಜ್ ಮಾಡಿಕೊಟ್ರು, ಓಪೆಕ್ ಮೆಡಿಕಲ್ ಕಾಲೇಜ್ ಮಾಡಿಕೊಟ್ರು, ಓಪೆಕ್ ಹಾಸ್ಪಿಟಲ್ ಮಾಡಿದರು. ಅಲ್ಲಿ ಅವರು ಒಂದು ಹಂತದಲ್ಲಿದ್ದಾರೆ. ಧಾರವಾಡದಲ್ಲಿ ಸಿಕ್ಕಾಪಟ್ಟೆ 2-3 ಮೆಡಿಕಲ್ ಕಾಲೇಜ್ ಇದ್ದಾವೆ, ಫೆಸಿಲಿಟಿ ಇದೆ. KMC is the biggest hospital in Karnataka.
ಅಲ್ಲಿ IITನೂ ಇದೆ. ಆದರೆ ಇಡೀ ಉತ್ತರ ಕರ್ನಾಟಕದ ಕೊನೆ ಜಿಲ್ಲೆ ಇದು, ಮಹಾರಾಷ್ಟ್ರ ಗಡಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಬಡವರು ಏನಾಗ್ತಾ ಇದೆ ಅಂದರೆ ಮಿರಜ್ ಸಾಂಗ್ಲಿ ಮೇಲೆ ಅವಲಂಬಿತರಾಗ್ತಾ ಇದ್ದಾರೆ. ಇದು ದುರ್ದೈವ.
ಸೋಲಾಪುರ.
ಜೊತೆಗೆ ನಾನು ಇನ್ನೂ ಒಂದು ಸಾಧನೆ ಮಾಡಿ ತೋರಿಸಿದೆ. ಏನಪ್ಪ ಅಂದರೆ MCH hospital ಬಿಜಾಪುರ್ನಲ್ಲಿ ಇರಲಿಲ್ಲ ಮೊದಲು. 150 ಬೆಡೆಡ್ MCH hospital ಮಾಡಿದ ಮೇಲೆ ಇಡೀ ಬಿಜಾಪುರ ಬಡವರಿಗೆ ಅದು ಅನುಕೂಲ ಆಯಿತು. ಇವತ್ತಿಗೂ 30ರಿಂದ 35, 40, 50 ಹೆರಿಗೆಗಳು ಕಾಯ್ತಾ ಇರ್ತಾರೆ. ಅಷ್ಟು ಜನ. Bijapur civil hospital has been recognised as a best hospital in state MCH. ಮತ್ತು ಒಂದು ಸರ್ತಿ ಸೆಕೆಂಡು ಫಸ್ಟು ಕೂಡ ಬಂದಿದೆ. ಅಂಥ ಆಸ್ಪತ್ರೆ ನಮ್ಮ ಕೈಯಲ್ಲಿದ್ದಾಗ ಮತ್ತು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗಿಗೂ ನಾವು ಹೆಚ್ಚು ಕಡಿಮೆ 390 ಕೋಟಿ ಖರ್ಚು ಮಾಡಿದ್ವಿ. ಮತ್ತು ಕಾಲೇಜ್ ಮಾಡೋಕ್ಕೆ ನರ್ಸಿಂಗ್ ಕಾಲೇಜ್ ಕೂಡ ನಾನು ಮಾಡಿದ್ದೀನಿ, ಪ್ಯಾರಾಮೆಡಿಕಲ್ ಕಾಲೇಜಸ್ ಮಾಡಿದ್ದೀನಿ ಸಿವಿಲ್ ಹಾಸ್ಪಿಟಲ್ನಲ್ಲಿ. ಇನ್ನು ನೀವು ಮೆಡಿಕಲ್ ಕಾಲೇಜ್ ಮಾಡದೇ ಇದ್ದರೆ ನಿಮ್ಮ ಮುಖಾಂತರ ಜಿಲ್ಲಾ ಉಸ್ತುವಾರಿ ಮಂತ್ರಿಗೂ ವಿನಂತಿ ಮಾಡ್ಕೊಡ್ತೀನಿ.
ಸರ್, ಸದನದಲ್ಲಿ ಯಾರು ಶಾಸಕರು ಯಾರು ವಿರೋಧ ಮಾಡಲಿಲ್ಲ ಸರ್ ಸದನದಲ್ಲಿ ಇದನ್ನ.
ಅಲ್ಲ ಸರ್, ಜಿಲ್ಲೆಯಲ್ಲಿ
ಎಲ್ಲವೂ ಸುಮ್ಮ ಕುಂತ್ರಿ ನಮ್ಮ ಬಿಜಾಪುರದವ್ರು.
ಅದು ನೀವು ಬೇರೆ ಮತ್ತು ನನಗೆ ಅವರಿಗೆ ಸಂಘರ್ಷಕ್ಕೆ ಒಯ್ಬೇಡ, ನೀವು ಅವ್ರಿಗೆ ಕೇಳ್ಕೊಳ್ಳಿ.
ಸರ್, ಸಂಘರ್ಷ
ನಾನು
ಅಲ್ಲ ಸರ್,
ಅಲ್ಲ, ಅಲ್ಲೇ ನೀವು ಅದನ್ನು
ಸಂಘರ್ಷ ಮಾಡ್ಬೇಕಾಗಿರೋದೇ ನೀವು ಈಗ.
ಜಿಲ್ಲೆ
ಈಗ ಉಳಿದಿರೋದೇ ನಿಮ್ಮ ಕೈಯಲ್ಲಿ ಸರ್.
ಸರ್, ಜಿಲ್ಲೆ ಅಭಿವೃದ್ಧಿ ಸರ್, ಈಗ ವೈಯಕ್ತಿಕ ಅಲ್ಲ, ಜಿಲ್ಲೆ ಅಭಿವೃದ್ಧಿ,
ಈಗ
ನಾಯಿ
ಜಿಲ್ಲೆ
ನಿಮ್ದೇ, ನೀವು ತಂದಿರೋದು ಅನ್ನೋ ಕಾರಣಕ್ಕೆ ನೀವೇ ಪೂರ್ಣಗೊಳಿಸ್ಬೇಕು, ಸಂಘರ್ಷ ಮಾಡ್ಬೇಕಾಗಿರೋದೇ ನೀವೇ.
ಓಕೆ, ಅದ್ರಲ್ಲೇನಿದ್ರೆ ಮಾಡೋಣ, ಅದಕ್ಕೇನಿದೆ.
ಜಿಲ್ಲೆ ಹಿತಾಸಕ್ತಿ.
ಜಿಲ್ಲಾ ಹಿತಾಸಕ್ತಿಗಲ್ಲ, ನಾನು ಕ್ಯಾಬಿನೆಟ್ನಲ್ಲಿ ಭಾಳ ಸರ್ತಿ ಹೇಳಿದ್ದೀನಿ, ಬಿಜಾಪುರ ಮೆಡಿಕಲ್ ಕಾಲೇಜು ಭಾಳ ಅನಿವಾರ್ಯ ಅವಶ್ಯಕತೆ ಎರಡೂ ಇದೆ.
ಸದನದಲ್ಲೇ ಚರ್ಚೆ ಆಗ್ತದ. ಬಟ್ PPP
ಮತ್ತು ಇನ್ನೊಂದು ನಿಮ್ಗೆ ಆಶ್ಚರ್ಯ ಸಂಗತಿ ಹೇಳ್ಬೇಕಂದ್ರೆ ಅದಕ್ಕೆ ನೀರಿನ ಕೊರತೆ ಕೂಡ ಇಲ್ಲ. ತಾಸ್ಗೋಡಿ ನೀರನ್ನೇ ನಾನು ಒಯ್ದು ಸಿವಿಲ್ ಹಾಸ್ಪಿಟಲ್ಗೆ ಡಂಪ್ ಮಾಡಿದ್ದೀನಿ. ಮತ್ತು ಅಲ್ಲಿ ಒಂದು ಮಾಡರ್ನ್ ಗಾರ್ಡನ್ ಕೂಡ ಮಾಡಿಕೊಟ್ಟೀನಿ ನಾನು. ಹೆಚ್ಚು ಕಡಿಮೆ 3ರಿಂದ 4 ಕೋಟಿ ಖರ್ಚು ಮಾಡಿ ಒಂದು ಗಾರ್ಡನ್ ಮಾಡಿಕೊಟ್ಟೀನಿ. ಅಷ್ಟು ಫೆಸಿಲಿಟಿ ಅಲ್ಲಿ ಇದ್ದಾಗ
ಈಗ ಸರ್
ಅಲ್ಲಿಂದ ಆಯುರ್ವೇದ ಆಸ್ಪತ್ರೆನೂ ಕಟ್ಕೊಟ್ಟೀನಿ. ಆಯುರ್ವೇದ ಆಸ್ಪತ್ರೆ ಬಿಲ್ಡಿಂಗ್ ನಾನೇ ಉದ್ಘಾಟನೆ ಮಾಡಿಲ್ಲ, ಅವರೇ ಮಾಡ್ಕೊಳ್ಳಿ, ನಂದು ಅಭ್ಯಂತರ ಇಲ್ಲ.
ಸರ್, ಈಗ ಸಂಘರ್ಷದ ಸಂದರ್ಭ ಬಂತು, ಜನಪರವಾಗಿ ನಿಲ್ಬೇಕಂದ್ರೆ ತಾವು ಯಾರ ಪರವಾಗಿ ನಿಲ್ತೀರಿ?
ನಾ ಸಿವಿಲ್ ಆಸ್ಪತ್ರೆ ಪರ ನಿಂತೀನಿ.
ಒಟ್ಟಿನಲ್ಲಿ PPP ಬೇಡ ಸರ್.
PPP ಬೇಡ. PPPಯಿಂದ ಕಷ್ಟ ಆಗ್ತದೆ, ನಾಳೆ ಬಡವ್ರಿಗೆ ಶೋಷಣೆ ಆಗ್ತದೆ.
ಇದು ಪ್ರಪೋಸಲ್ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದ ಹೋಗ್ಯದೇನ್ರಿ?
ನಾನು ಅವಾಗೇ ಬರೆದಿದ್ದೆ, MCIದವ್ರಿಗೂ ಬರೆದಿದ್ದೆ.
ಇಲ್ಲ, ಈಗ ಮತ್ತೆ ಈಗ
ನಗರ ಶಾಸಕ
ಮತ್ತಿಲ್ಲ, ಮತ್ತೀಗ ನಾನು ಮೊನ್ನೆ ಸಂಸದರಿಗೆ ಒಂದು ಪತ್ರ ಬರೀತಾ ಇದ್ದೀನಿ, ನೀವು ಅಟ್ಲೀಸ್ಟ್ ಏಮ್ಸ್ ಆದರೂ ತೊಗೊಂಬನ್ನಿ ಅಂತ.
ಸರ್, ಇನ್ನು ಶರಣ ಪ್ರಕಾಶ್ ಪಾಟೀಲ್ ಒತ್ತ ನಿಮ್ಗಿಂತ ಜೂನಿಯರ್ ಅದಾರು, ಇವ್ರ ಮೇಲೆ ಪ್ರೆಷರ್ ಹಾಕಿ ಮಾಡಿಸ್ರಿ, ಡ್ರಾಪ್ ಮಾಡಿಸ್ರಿ.
ಸರ್, ನಾನು ಮುಖ್ಯಮಂತ್ರಿಗಳಿಗಿಂತಲೂ ದೊಡ್ಡವ್ರು ಯಾರಿಲ್ಲಲ್ಲ, ಅವ್ರಿಗೆ ನಿವೇದನೆ ಮಾಡ್ಕೊಂಡ್ಮೇಲೆ ಇನ್ನು ಶರಣ್ ಪ್ರಕಾಶ್ ಅವ್ರು ಏನು ಪಾಪ.
ನಗರ ಶಾಸಕ.
ಅವರು ಅಂದ್ರೆ ರಿಸಲ್ಟ್ ಬರ್ಬೇಕಂತ ಅದೇ ಉದ್ದೇಶ.
CMಗೂ ಒಲವು PPP ಮಾದರಿಯೇ ಇದೆ ಅಂತ ಅನಿಸುತ್ತೆ.
particular ಸರ್, ಒಂದು ಪರ್ಟಿಕ್ಯುಲರ್ ಮನುಷ್ಯಗೆ ಪ್ರಾಮಿಸ್ ಮಾಡ್ಯಾರಂತ ಸುದ್ದಿ ಅದ. ಡಾಕ್ಟರ್ ನಿಮ್ಮದೇ ಪ್ರಾಮಿಸ್ ಮಾಡಿದ್ದಾರೆ, ನಾವು ಮಾಡೇ ಕೊಡ್ತೇವೆ ನಿಮಗೆ ಅಂತ.
ಯಾರಿಗೂ ನಾನಿರುವಾಗ, ನಾನು ಹೆಲ್ತ್ ಮಿನಿಸ್ಟರ್ ಆಗಿರುವಾಗ ಅದನ್ನು 100% ಮಾಡ್ತೀವಿ, ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಕುಮಾರಸ್ವಾಮಿ ಅವರು ಹೇಳಿದ್ರು. ಬಟ್ ಅದು ಪಾಪ ಅವ್ರು ಸ್ವಲ್ಪ ಮಟ್ಟಿಗೆ ಸಹಾಯನೂ ಮಾಡಿದರು. ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಆಯ್ತು, ಓಕೆ.
ಸರ್, ದಸರಾ.